ದೇವಿಯ ದರ್ಶನಕ್ಕೆ ಹರಿದು ಬಂದ ಜನಸಾಗರ, ಗ್ರಾಹಕರಿಂದ ತುಂಬಿ ತುಳುಕುತ್ತಿರುವ ಅಂಗಡಿ ಮುಂಗಟ್ಟುಗಳು. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಶಿರಸಿಯ ಮಾರಿಕಾಂಬಾ ಜಾತ್ರೆಯಲ್ಲಿ. ದೇವಿಯ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತಿದ್ದು ವ್ಯಾಪಾರಸ್ಥರು ಫುಲ್ ಖುಷಿಯಾಗಿದ್ದಾರೆ. ಹೌದು, ಬರದ ಛಾಯೆಯ ನಡುವೆಯೂ ತಾಯಿ ಮಾರಿಕಾಂಬೆಯ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದೆ. ಬರದ ಚಿಂತೆ ಬಿಟ್ಟು ಜನ ಕುಟುಂಬ ಸಮೇತರಾಗಿ ದೇವಿಯ ದರ್ಶನ ಮಾಡುತ್ತಿದ್ದು ಈ ವರ್ಷ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸುತ್ತಿದ್ದಾರೆ. ಕಳೆದ 3 ದಿನಗಳಿಂದ ನಡೆಯುತ್ತಿರುವ ಮಾರಿಕಾಂಬೆ ಜಾತ್ರೆಯಲ್ಲಿ ದೇವಿಯ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ಭೇಟಿ ನೀಡಿದ್ದು ವಾರಾಂತ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ. ಬಿರು ಬಿಸಿಲಿನಲ್ಲೂ ಕ್ಯೂ ನಿಂತು ದೇವಿಯ ದರ್ಶನ ಪಡೆಯುತ್ತಿದ್ದು ಹರಕೆ ತೀರಿಸಿ ಪುನೀತರಾಗುತ್ತಿದ್ದಾರೆ. ಈ ಕುರಿತು ಭಕ್ತರಾದ ಜಯಲಕ್ಷ್ಮಿ ಹೇಳಿದ್ದು ಹೀಗೆ.
ನಮ್ಮೂರು ಸಿರ್ಸಿನೇನೆ. ಪ್ರತಿ ವರ್ಷನೂ ಇಲ್ಲಿ ಜಾತ್ರೆ 2 ವರ್ಷಕ್ಕೊಮ್ಮೆ ನಡೆದ್ರೂ ಚೆನ್ನಾಗೇ ನಡೆಯುತ್ತೆ. ಎಲ್ಲ ಕಡೆಯಿಂದ ಎಲ್ಲ ಊರುಗಳಿಂದನೂ ಬರ್ತಾರೆ. ಇಷ್ಟು ದಿನ ಇನ್ನು 2-3 ದಿನ ಆಯಿತು ಶುರುವಾಗಿ. ಇಷ್ಟು ದಿನ ಜನರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಈಗ ಶನಿವಾರ ಭಾನುವಾರ ಆಗಿದ್ರಿಂದ ಎಲ್ಲ ರಜಾ ದಿನ ಆಗಿರೋದ್ರಿಂದ ಇವತ್ತು ನಾಳೆ ಹೊರಗಡೆಯಿಂದ ಎಲ್ಲರ ಬೇರೆ ಕಡೆ ಬೇರೆ ರಾಜ್ಯದಿಂದನೂ ಜನ ಬರ್ತಾರೆ. ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. 9 ದಿನನೂ ಚೆನ್ನಾಗಿದೆ. ದೇವಿ ಭಾರಿ ಒಳ್ಳೆ ಶಕ್ತಿಯುತ ದೇವಿ ಆಗಿರೋದ್ರಿಂದ ಎಲ್ಲರೂ ತುಂಬ ದಿನದಿಂದನೂ ಪ್ರತಿ ವರ್ಷ ಬಂದು ಹರಕೆ ಕಟ್ಟಿ ಹರಕೆ ತೀರಿಸಿ ಚೆನ್ನಾಗೇ ಮಾಡ್ತಾರೆ ಎಲ್ಲ ಕಾರ್ಯ ಇದ್ರನ್ನು ಪೂಜೆನೂ.
ಇನ್ನು ಮಾರಿಕಾಂಬೆಯ ಜಾತ್ರೆಗೆ ಶಿರಸಿ ಮಾತ್ರವಲ್ಲದೆ ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಸೇರಿದಂತೆ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಬೆಳಗ್ಗೆ 7 ಗಂಟೆಯಿಂದಲೇ ಸರತಿ ಸಾಲಿನಲ್ಲಿಯೇ ನಿಂತು ದೇವಿಯ ದರ್ಶನ ಪಡೆಯುತ್ತಿದ್ದಾರೆ. ಕುಟುಂಬ ಸಮೇತರಾಗಿ ಜಾತ್ರೆಗೆ ಬಂದಿರುವ ಜನ ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಕ್ಕಿ, ಕರದಂಟು ಸೇರಿದಂತೆ ವಿವಿಧ ಸಿಹಿ ತಿಂಡಿಗಳನ್ನು ತಿಂದು ಎಂಜಾಯ್ ಮಾಡುತ್ತಿದ್ದಾರೆ. ಜೊತೆಗೆ ಜಾತ್ರೆ ವಿಶೇಷವಾಗಿ ಹಾಕಲಾಗಿರುವ ಮನರಂಜನಾ ಟೆಂಟ್ಗಳು ಗಮನ ಸೆಳೆಯುತ್ತಿದ್ದು ಜನಸಾಗರದಿಂದಾಗಿ ತಿಂಡಿ ತಿನಿಸು ಮತ್ತು ಹಣ್ಣುಕಾಯಿ ವ್ಯಾಪಾರಸ್ಥರು ಫುಲ್ ಖುಷಿಯಾಗಿದ್ದಾರೆ. ಈ ಕುರಿತು ಮಾರಿಕಾಂಬೆಯ ಭಕ್ತರಾದ ಮಹಾಲಕ್ಷ್ಮಿ ಹೇಳಿದ್ದು ಹೀಗೆ.
ಈಗ ಇಡೀ ರಾಜ್ಯದಲ್ಲಿ ನೀರಿಲ್ಲದೆ ಬರಗಾಲ ಇದೆ, ಆಯ್ತಾ. ಆದರೆ ಈ ದೇವಿ ತಮ್ಮನ್ನು ರಕ್ಷಣೆ ಮಾಡ್ತಾಳೆ ಅಂತ ಇಡೀ ಉತ್ತರ ಕನ್ನಡ ಜಿಲ್ಲೆ ಅಂತ ಅಲ್ಲ, ಇಡೀ ರಾಜ್ಯದ ಜನತೆ ಇಲ್ಲಿ ಜಾತ್ರೆಗೋಸ್ಕರ ಬರ್ತಾ ಇದ್ದಾರೆ. ಏನೇ ಬರಗಾಲ ಇರಲಿ, ಬಡತನ ಇರಲಿ, ಜಾತ್ರೆಗೆ ಬಂದು ಮುಟ್ಕೊಂಡು ದೇವಿ ಕೈ ಮುಟ್ಕೊಂಡು ತಮ್ಮ ರಕ್ಷಣೆ ಮಾಡು ಅಂತ ಕೇಳ್ಕೊಂತಿದ್ದಾರೆ. ಅದೇ ಥರ ದೇವಿ ನಡ್ಕೊಂತಿದ್ದಾಳೆ. ಇನ್ನು ಮುಂದೂ ಅದೇ ಥರ ರಾಜ್ಯವನ್ನು ಯಾವುದೇ ರೀತಿ ಬರಗಾಲದಿಂದ ಮುಕ್ತವಾಗಿಸಿಕೊಂಡು ಹೋಗ್ತಾಳೆ.
ಒಟ್ಟಾರೆಯಾಗಿ ಬರದ ಬೇಗೆಯ ನಡುವೆಯೂ ತಾಯಿ ಮಾರಿಕಾಂಬೆಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯುತ್ತಿದೆ. ಜಾತ್ರೆಯಲ್ಲಿ ಭಕ್ತರು ತಮ್ಮ ಕುಟುಂಬ ಸಮೇತರಾಗಿ ಬಂದು ಎಂಜಾಯ್ ಮಾಡುತ್ತಿದ್ದು, ಬರದ ನಡುವೆಯೂ ವ್ಯಾಪಾರಸ್ಥರು ಉತ್ತಮ ವಹಿವಾಟು ನಡೆಸುತ್ತಿದ್ದಾರೆ.